Pak ಮೇಲೆ ಯಾಕೆ ಟರ್ಕಿಗೆ ವ್ಯಾಮೋಹ? ಭಾರತ ವಿರುದ್ಧ ಸೆಣಸುತ್ತಾ ಪುಟ್ಟ ರಾಷ್ಟ್ರ. ಮೆಡಿಟರೇನಿಯನ್ ಸಮುದ್ರದ ಸುಂದರ ಪ್ರವಾಸಿ ತಾಣ ಈ ಟರ್ಕಿ. ಕೇವಲ ಎಪ್ಪತ್ತೆಂಟು ಲಕ್ಷ ಜನಸಂಖ್ಯೆಯ ಈ ದೇಶ ಈಗ ಜಗತ್ತಿನಾದ್ಯಂತ ಸುದ್ದಿ ಮಾಡ್ತಿದೆ. ಹೌದು, ಕೇವಲ ಪ್ರವಾಸಿಗರ ಪಟ್ಟಿಯಲ್ಲಿರ್ತಿದ್ದ ಟರ್ಕಿ ಇವತ್ತು ಏಕಾಏಕಿ ಅಮೆರಿಕ ಮತ್ತು ಭಾರತದ ಹಿಟ್ ಲಿಸ್ಟ್ನಲ್ಲಿ ಬಂದದ್ದು ಹೇಗೆ? ಪಹಲ್ಗಾಮ್ ದುರಂತದ ಬಳಿಕ ಪಾಕ್ ವಿರುದ್ಧ ಪ್ರತೀಕಾರಕ್ಕೆ ಭಾರತ ರಣತಂತ್ರ ರೂಪಿಸ್ತಾ ಇದೆ. ಇಂಥ ಹೊತ್ತಲ್ಲೇ ಟರ್ಕಿ ಪಾಕ್ಗೆ ಚಾಚಿದ ನೆರವಿನ ಹಸ್ತ ಭಾರತದ ಸಹೋದರತ್ವವನ್ನ ಅಣಕಿಸಿದಂತಾಗಿದೆ. ಕರಾಚಿಗೆ ಬಂತು ಟರ್ಕಿಯ ಯುದ್ಧ ನೌಕೆ. ಭಾರತದ ನೆರವಿನ ಹಸ್ತ ಮರೆತ ಟರ್ಕಿ. ಪಹಲ್ಗಾಮ್ ದಾಳಿ ಬಳಿಕ ಚೀನಾ ಹೊರತುಪಡಿಸಿ ಉಳಿದೆಲ್ಲ ದೇಶಗಳು ಪಾಕ್ನಿಂದ ಅಂತರವನ್ನ ಕಾಯ್ದುಕೊಂಡಿದ್ವು. ಆದ್ರೆ ಸದ್ದಿಲ್ಲದೆ ಟರ್ಕಿ ತನ್ನ ಬೃಹತ್ ಸರಕು ಸೇವಾ ವಿಮಾನ ಸಿ ನೂರ ಇಪ್ಪತ್ತನ್ನ ರಾವಲ್ಪಿಂಡಿಯಲ್ಲಿ ಲ್ಯಾಂಡ್ ಮಾಡಿತ್ತು. ಈ ಮೂಲಕ ತನ್ನ ಸೇನಾ ನೆರವಿನ ಹಸ್ತವನ್ನ ಪಾಕ್ಗೆ ಚಾಚಿತ್ತು. ಇದು ನಿಜಕ್ಕೂ ಭಾರತದ ಕಣ್ಣು ಕೆಂಪಗಾಗಿಸಿತ್ತು. ಇದರ ಬೆನ್ನಲ್ಲೇ ಇಂಧನ ಭರ್ತಿಗೆ ವಿಮಾನ ಲ್ಯಾಂಡ್ ಆಗಿತ್ತು ಅಂತ ಟರ್ಕಿ ಸಬೂಬನ್ನ ನೀಡಿತ್ತು. ಆದ್ರೆ ಟರ್ಕಿಯ ಕಳ್ಳಾಟವೀಗ ಮತ್ತೆ ಬಯಲಾಗಿದೆ. ತನ್ನ ಸೇನೆಯ ಟಿಸಿಜಿ ಬೈಕಡ ಯುದ್ಧ ನೌಕೆಯನ್ನ ಪಾಕ್ಗೆ ರವಾನಿಸಿದ್ದು, ಆ ನೌಕೆ ಕರಾಚಿಯಲ್ಲಿ ಲಂಗರು ಹಾಕಿದೆ. ಈ ಮೂಲಕ ಭಾರತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಟರ್ಕಿಯಲ್ಲಿ ಸಂಭವಿಸಿದ ಭೂಕಂಪದ ವೇಳೆ ನೀಡಿದ್ದ ನೆರವಿನ ಹಸ್ತವನ್ನ ಮರೆತಿದೆ. ಎರಡು ದೇಶಗಳ ನಡುವಿನ ಸಹೋದರತ್ವಕ್ಕೆ ಟರ್ಕಿ ಎಳ್ಳು ನೀರು ಬಿಟ್ಟಿದೆ. ಮುಸ್ಲಿಂ ರಾಷ್ಟ್ರಗಳ ನಾಯಕತ್ವಕ್ಕೆ ಟರ್ಕಿ ಹಪಾಹಪಿ. ಸೌದಿ ರಾಷ್ಟ್ರಗಳ ಹಿಂದಿಕ್ಕಲು ಇನ್ನಿಲ್ಲದ ಕಸರತ್ತು. ಮೇಲ್ನೋಟಕ್ಕೆ ಟರ್ಕಿ ರಾಜಕೀಯ ಇಚ್ಛಾಶಕ್ತಿ ಇಲ್ಲದ ತಟಸ್ಥ ರಾಷ್ಟ್ರ. ಆದರೆ ಅದು ವಾಸ್ತವವಲ್ಲ. ಸಮಸ್ತ ಮುಸ್ಲಿಂ ರಾಷ್ಟ್ರಗಳ ನಾಯಕತ್ವವನ್ನ ತನ್ನ ಪಾಲಾಗಿಸಿಕೊಳ್ಳುವ ಹಪಾಹಪಿ ಟರ್ಕಿಗಿದೆ. ಸದ್ಯಕ್ಕೆ ಸೌದಿ ರಾಷ್ಟ್ರಗಳೇ ಮುಸ್ಲಿಂ ದೇಶಗಳ ಸಾರ್ವಭೌಮತ್ವ ಹೊಂದಿವೆ. ಆದರೆ ಇದು ಟರ್ಕಿಗೆ ನುಂಗಲಾರದ ತುತ್ತಾಗಿದೆ. ಹೇಗಾದ್ರೂ ಮಾಡಿ ಸೌದಿಯನ್ನ ಮೀರಿ ತನ್ನ ಪಾರುಪತ್ಯವನ್ನ ಸಾಧಿಸಲು ಟರ್ಕಿಗೆ ಪಾಕ್ ನೆರವು ಅಗತ್ಯ. ಹೀಗಾಗಿ ಪಾಕ್ ಸೇರಿದಂತೆ ಸಿರಿಯಾ, ಇರಾಕ್ಗೂ ಟರ್ಕಿ ಅಭಯವನ್ನ ನೀಡ್ತಾ ಇದೆ. ಇದೊಂದೇ ಕಾರಣಕ್ಕೆ ಟರ್ಕಿ ಭಾರತದ ಶತ್ರುತ್ವವನ್ನ ಕಟ್ಟಿಕೊಳ್ಳೋದಕ್ಕೆ ಸಿದ್ಧ ಎನ್ನುವಂತೆ ವರ್ತಿಸ್ತಾ ಇದೆ. Special desk, Karnataka News Beat, Bengaluru.